ಪ್ರಸಿದ್ಧ ಯಕ್ಷಗಾನ ಕಲಾವಿದರಾದ Kerumane Shivarama Hegde, Sheni Gopalakrishna Bhat, BN Nanjundarao, NL Narasimhachar, TK Lakshminarayan ಹೀಗೆ ಎಲ್ಲ ಯಕ್ಷಗಾನ ಕಲಾವಿದರಿಗೆ ಈ ನನ್ನ Bishma Pathada ವಿಶೇಷ ವರದಿಯನ್ನು ಅರ್ಪಿಸುತ್ತಾ.
ಯಕ್ಷಗಾನವು ದಕ್ಷಿಣ ಭಾರತದ ಕರ್ನಾಟಕ ಮತ್ತು ಕೇರಳ ರಾಜ್ಯಗಳಲ್ಲಿ ಹುಟ್ಟಿಕೊಂಡ ಒಂದು ಪ್ರಾಚೀನ ರಂಗಭೂಮಿ ರೂಪವಾಗಿದೆ. ಸಾಲಿಗ್ರಾಮ ಮೇಳ, ಧರ್ಮಸ್ಥಳ ಮೇಳ, ಮಂದಾರ್ತಿ ಮೇಳ, ಪೆರ್ಡೂರು ಮೇಳ, ಕಟೀಲು ಮೇಳ, ಮಾರಣಕಟ್ಟೆ ಮೇಳ ಹೀಗೆ ಕೆಲವು ಜನಪ್ರಿಯ ಯಕ್ಷಗಾನ ತಂಡಗಳು ನಮಗೆ ಕಂಡುಬರುತ್ತದೆ.
ಹೀಗೆ ಯಕ್ಷಗಾನವನ್ನು ಸಾಮಾನ್ಯವಾಗಿ ರಾತ್ರಿಯ ವೇಳೆಯಲ್ಲಿ ತೆರೆದ ರಂಗಮಂದಿರಗಳಲ್ಲಿ ನಡೆಸಲಾಗುತ್ತದೆ. ಬೆಳಗ್ಗಿನ ತನಕ ಈ ಯಕ್ಷಗಾನ ನಡೆಯುವುದನ್ನು ನಾವು ನೋಡುತ್ತೇವೆ. ಒಂದೊಂದು ಮೇಳದಲ್ಲೂ ಮುಮ್ಮೇಳ, ಹಿಮ್ಮೇಳ ಎನ್ನುವ ರೀತಿಯಲ್ಲಿ ಎರಡು ಮುಖ್ಯ ತಂಡಗಳನ್ನು ಒಳಗೊಂಡಂತೆ ಯಕ್ಷಗಾನ ಕಲಾವಿದರು ಹಾಗೂ ಹಿನ್ನೆಲೆ ಗಾಯಕರು ಒಳಗೊಂಡಂತೆ ನೂರಾರು ಕಲಾವಿದರು ಯಕ್ಷಗಾನ ಪ್ರದರ್ಶನದಲ್ಲಿ ಪಾಲ್ಗೊಂಡಿರುತ್ತಾರೆ. ಯಕ್ಷಗಾನ ಕಲಾವಿದರಾಗಿ ರೂಪುಗೊಳ್ಳುವ ಕಲಾವಿದರನ್ನು ಕುರಿತು ಮಾತನಾಡಿಸಿದಾಗ ಅವರ ಮಾತುಗಳು ನಿಜಕ್ಕೂ ಆಶ್ಚರ್ಯಚಕಿತರನ್ನಾಗಿ ಮಾಡುತ್ತದೆ.
ನಮಸ್ತೆ, ಸಚಿನ್ ಶೆಟ್ಟಿ ಅಂತ, ನಾಗರಕೊಡಿಗೆ. ಈ ಮಾರಣಕಟ್ಟೆ ಮೇಳಕ್ಕೆ ಬಂದು ಸಾಮಾನ್ಯ 6 ವರ್ಷ ಆಯಿತು. ಇದು 7ನೇ ವರ್ಷ ತಿರುಗಾಟ. ಮತ್ತು ಯಕ್ಷಗಾನ ಬರಲಿಕ್ಕೆ ಕಾರಣ ಬೇರೆ ಅಂತದ್ದು ಅಲ್ಲ. ಈ ಮಲೆನಾಡಲ್ಲಿ ಯಕ್ಷಗಾನ ತವರು ಮನೆ, ತವರು ಭೂಮಿ ಯಾವುದು ಕೇಳಿದ್ರೆ ನಾಗರಕೊಡಿಗೆ ಅಂತ ಹೇಳುವುದು ಮಾತು ಉಂಟು. ಮತ್ತು ನಾಗರಕೊಡಿಗೆ ಮೇಳವೂ ಇದ್ದದ್ದಿತ್ತು. ಅದು ಕೆಲವು ವರ್ಷಗಳ ಹಿಂದೆ ಆ ಮೇಳ ಅನ್ನೋದು ನಿಂತಿದೆ ಅಷ್ಟೇ ಅಲ್ಲ. ಮತ್ತು ಮೊದಲಿಂದಲೂ, ಅಂದರೆ ಬಾಲ್ಯದಿಂದಲೂ ಯಕ್ಷಗಾನದ ಬಗ್ಗೆ ಆಸಕ್ತಿ ಹೆಚ್ಚು. ಈ ಕೆಲವು ಮೇಳಕ್ಕೆಲ್ಲ, ಅಂದರೆ ಕೆಲವು ಮೇಳದ ಆಟಕ್ಕೆ ಮನೇಲಿ ಹೇಳದೆ ಕೇಳದೆ ಹೋದದ್ದು ಉಂಟು. ಅಲ್ಲಿ ಚಂಡಮುಂಡ್ರು, ಮಹಿಷಾಸುರ ಇಂಥ ವೇಷಕ್ಕೆ ಮನಸ್ಸೋತು ಯಕ್ಷಗಾನಕ್ಕೆ ಬಂದದ್ದು ನಾನು.
ನೀವು ಅತಿಥಿ ಕಲಾವಿದರಾಗಿ ಹೋಗ್ತಿದ್ರ ಅಥವಾ ಪರ್ಮನೆಂಟ್ ಆಗಿ ಆ ಒಂದು ಮೇಳದಲ್ಲಿ ಇರುವಂಥದ್ದು ಏನಾದ್ರು ಇದೆಯಾ?
ಇಲ್ಲ, ನಾನು ಅಂದರೆ 8ನೇ ತರಗತಿಯಿಂದ 10ನೇ ತರಗತಿವರೆಗೂ ಉಡುಪಿ ಯಕ್ಷಗಾನ ಕೇಂದ್ರ.
8ನೇ ತರಗತಿ ಬರೀ ಮಾಡಬೇಕಾದ್ರೆ ನೀವು ಯಕ್ಷಗಾನ
ಮಾಡಬೇಕಾದ್ರೆ ಅಲ್ಲಿ ಯಕ್ಷಗಾನ ಕೇಂದ್ರ, ಜೀವೋತ್ತಮ ಯಕ್ಷಗಾನ ಕೇಂದ್ರ ಇಂದ್ರಾಳಿ ಅಂತ ಉಂಟು ಇಲ್ಲಿ ಉಡುಪಿಯಲ್ಲಿ. ಅದು ಬನ್ನಂಜೆ ಸಂಜೀವ ಸುವರ್ಣ ಗುರುಗಳು, ಅವರ ನೇತೃತ್ವದಲ್ಲಿ 3 ವರ್ಷ ಯಕ್ಷಗಾನ ಕಲಿತೆ, ಅಂದರೆ ಓದ್ತಾನೆ ಓದಬೇಕಾದ್ರೆ. ಆ ನಂತರದಲ್ಲಿ ಮತ್ತೆ ಈಗ ಊರಿಗೆ ಬಂದೆ, ಹೊಸನಗರ ಜೂನಿಯರ್ ಕಾಲೇಜಲ್ಲಿ ಸೆಕೆಂಡ್ PU ಮುಗಿಸಿದೆ. ಅದನ್ನು ಮುಗಿಸಿ ನಂತರದಲ್ಲಿ ಮನೆಯಲ್ಲಿ ಕೂತಿರುವಾಗ ಶ್ರೀನಿವಾಸ ಭಟ್ರು ಅಂತ ಮಾರಣಕಟ್ಟೆ ಮೇಳದಲ್ಲಿ ಮೊದಲಿದ್ದರು. ಅವರು ಪ್ರಧಾನ ಸ್ತ್ರೀ ವೇಷಧಾರಿ. ಅವರ ಈ ಮಾರಣಕಟ್ಟೆ ಮೇಳಕ್ಕೆ ತಂದ.
ನಾನು ಹೇಳುವಂಥದ್ದು, ನಿಮ್ಮ ಮನೆಯಲ್ಲೂ ಸಹ ಈ ಥರದ ಯಕ್ಷಗಾನ ಕಲಾವಿದರು ಅಥವಾ ಈ ಯಕ್ಷಗಾನದ ನಂಟು ನಿಮಗೆ ಹೇಗೆ ಬಂತು?
ಇಲ್ಲ, ಮನೇಲಿ ಊರಿನವರು.
ಬೆಳ್ಳಿ ಬೆಟ್ಟದ ಸಭೆ ನೋಡು. ಈ ಸಭೆಯಲ್ಲಿ ಸೇರಿದವರೆಲ್ಲ ಮಹಾನ್ ವ್ಯಕ್ತಿಗಳು. ಶ್ರೀಮನ್ನಾರಾಯಣ ಲಕ್ಷ್ಮೀ ಸಮೇತನಾಗಿ ಈ ಸಭೆಯಲ್ಲಿ ಇದ್ದಾನೆ. ಬ್ರಹ್ಮನು ವಾಣಿ ಸಮೇತನಾಗಿ ಈ ಸಭೆಯಲ್ಲಿ ಮಂಡಿಸುತ್ತಾ ಇದ್ದಾನೆ. ಆ ಕಡೆಯಲ್ಲಿ ದೇವತೆಗಳು ಸುಮನಸ ವೃಂದದವರೇ ಈ ಸಭೆಯಲ್ಲಿ ಇದ್ದಾರೆ. ಸರ್ವ ಜ್ಞಾನಿಗಳು ಕೂಡಿದಂತಹ ಸಭೆಯಾಗಿದೆ.
ರಾತ್ರಿಯೆಲ್ಲ ನಿದ್ದೆ ಕಟ್ಟಿ ಯಕ್ಷಗಾನ ಕಲಾವಿದ ತನ್ನ ಕಲೆಯನ್ನು ಪ್ರದರ್ಶಿಸಬೇಕಾಗುತ್ತದೆ. ಇಂತಹ ಯಕ್ಷಗಾನ ಕಲಾವಿದರು ಸುಮಾರು 50-60 ವರ್ಷಗಳಿಂದ ತಮ್ಮ ಯಕ್ಷಗಾನ ಕಲೆಯನ್ನು ಪ್ರದರ್ಶಿಸುತ್ತಾ ಬಂದಿದ್ದಾರೆ. ಆದರೆ ಈ ಕಲಾವಿದರಿಗೆ ಸರ್ಕಾರದ ಯಾವುದೇ ಮಾಶಾಸನವಾಗಲಿ ಅಥವಾ ಸರ್ಕಾರದ ಯಾವುದೇ ಸೌಲಭ್ಯಗಳು ಸಿಗದೆ ವಂಚಿತರಾಗಿದ್ದಾರೆ. ನೊಂದು ತಮ್ಮ ಅನಿಸಿಕೆಗಳನ್ನು ಮಾತನಾಡಿದ ಹಿರಿಯ ಕಲಾವಿದ ಆಲೂರು ಸುರೇಂದ್ರರವರು.
ಸುರೇಂದ್ರ ಅಂತ.
ಆಲೂರು ಸುರೇಂದ್ರ ಸರ್, ಈಗ ಎಷ್ಟು ವರ್ಷಗಳಿಂದ ಈ ಥರದ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀರಿ?
50 ವರ್ಷದಿಂದ ಇಲ್ಲಿ ಕಲಾ ಸೇವೆ ಮಾಡಿಕೊಂಡಿದ್ದೆ.
ಧನ್ಯವಾದ ಆಲೂರು ಸುರೇಂದ್ರ ಅವರೇ. 50 ವರ್ಷಗಳಿಂದ ಈ ಥರದ ಯಕ್ಷಗಾನದ ಒಂದು ಕಲಾವಿದರಾಗಿ ತಾವು ಇಡೀ ಕ್ಷೇತ್ರದಲ್ಲದೆ ರಾಜ್ಯ ಮತ್ತು ಹೊರ ರಾಜ್ಯಗಳಲ್ಲಿ ಗುರುತಿಸ್ಕೊಂಡಿದ್ದೀರಿ.
ಹೌದು.
ನಾನು ಒಂದೆರಡು ವಿಷಯಗಳನ್ನು ಚರ್ಚೆ ಮಾಡ್ತಾ ಇದ್ದೇನೆ. ಇವತ್ತು ಸುಮಾರು 40ರಿಂದ 50 ಜನರೊಳಗೊಂಡಂತೆ ಒಂದು ಯಕ್ಷಗಾನ ಮಂಡಳಿಯ ಒಳಭಾಗದಲ್ಲಿ ನೀವು ಸೇವೆ ಮಾಡ್ತಿದ್ದೀರಲ್ಲ, ಸರ್ಕಾರದಿಂದ ಸೌಲಭ್ಯಗಳು ಈ 50 ವರ್ಷದೊಳಗೆ ನಿಮಗೆ ಏನು ತಲುಪಿದೆ ಅನ್ನುವಂಥದ್ದು?
ಈ 50 ವರ್ಷದಲ್ಲಿ ಸರ್ಕಾರದ ಮಾನ್ಯತೆಗಳು ಏನೂ ನಮಗೆ ಸಿಗಲಿಲ್ಲ. ನಾವು ನಮ್ಮ ವೈಯಕ್ತಿಕವಾಗಿ ಜೀವನ ಸಾಗಿಸ್ತಾ ಇದ್ದೇವೆ ಬಿಟ್ಟರೆ ಯಕ್ಷಗಾನ ಕಲೆ ಅಂತ ಒಂದು ಅಭಿಮಾನ, ಅದ್ರ ಮೇಲೆ ವಾತ್ಸಲ್ಯ, ಅದರಿಂದ ಧರ್ಮ ಪ್ರಚಾರ ಆಗ್ತದೆ ಅಂತ ನಮ್ಮ ಭಾವನೆ. ಆ ಭಾವನೆಯಿಂದ ಇಲ್ಲಿ ನಾವು ಸೇವೆ ಮಾಡಿದ್ದರಿಂದ ಸರ್ಕಾರದಿಂದ ಯಾವ ಸವಲತ್ತುಗಳು ನಾವು ಕೇಳಿದರೂ ಸಿಗುವುದಿಲ್ಲ. ಹಿಂದೊಮ್ಮೆಲ್ಲ ಕೇಳಿದಾಗ ಅದು 8 ಗಂಟೆವರೆಗೆ ಕೆಲಸ ಮಾಡಬೇಕು, ಸರ್ಕಾರದಿಂದ ಏನಾದರೂ ಸಿಗ್ತದೆ ಅಂತ.
ಅಲ್ಲ, ನಾನು ಕೇಳುವಂಥದ್ದು ನಿಮ್ಮಂಥ ಕಲಾವಿದರಿಗೆ ಈಗ ಊರಿನಲ್ಲಿ ನಾವು ಸೌತ್ ಕೇಂದ್ರದಲ್ಲಿ ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಭಾಗದಲ್ಲಿ ಯಕ್ಷಗಾನದ ಮೂಲ ಕಲೆ, ಜಾನಪದದ ಮೂಲ ಕಲೆ ಅಂತ ತಿಳ್ಕೊಳ್ತೀವಿ ನಾವು.
ಇದಕ್ಕೆಲ್ಲ ಏನು? ಹಾಂ ಹಾಂ ಹಾಂ
ಈ ಕಲೆಯ ಕಲಾವಿದರನ್ನ ಗುರುತಿಸ್ಬೇಕು, ಗೌರವಿಸಬೇಕು ಮತ್ತು ಈ ಕಲೆಯನ್ನು ಉಳಿಸ್ಬೇಕು ಅಂತ ಹೇಳಿದ್ರೆ ನಿಮ್ಮಂಥ ಕಲಾವಿದರಿಗೆ ಪ್ರೋತ್ಸಾಹಿಸುವಂಥ ಕೆಲಸ ಆಗಬೇಕು, ಸಂರಕ್ಷಿಸುವಂಥ ಕೆಲಸ ಆಗಬೇಕು, ಸರ್ಕಾರದ ಏನು ಪ್ರತಿ ತಿಂಗಳ ಮಾಶಾಸನವನ್ನು ಕೊಡುವಂಥ ಕೆಲಸ ಆಗಬೇಕು.
ಹಾಂ ಆಗಬೇಕು, ಆಗಬೇಕು. ಹಾಂ ಹಾಂ ಹಾಂ
ಸೊ ನಾನು ಕೇಳ್ತಾ ಇರೋದು, ನಿಮ್ಮಂಥ ಕಲಾವಿದರಿಗೆ ಇಷ್ಟರೊಳಗೆ 50 ವರ್ಷದ ಸೇವೆ ಮಾಡಿದ್ದೀರಿ.
ಹಾಂ
ಈ 50 ವರ್ಷದ ಸೇವೆಗೆ ನಿಮಗೇನಾದರೂ ಮಾಶಾಸನದ ಒಂದು
ಯಾವುದು ಸಿಗಲಿಲ್ಲ. ಮಾಶಾಸನದ ಬಗ್ಗೆ ನಾವು ಅರ್ಜಿ ಹಾಕ್ಲಿಕ್ಕೆ ಹೋದರೆ ಈಗಿನ ಕಾಲದಲ್ಲಿ ಹೇಳ್ತಾರೆ ನಿಮ್ಮದು ಬರ್ತ್ ಸರ್ಟಿಫಿಕೇಟು ಅದು ಇದು ಎಲ್ಲ ಸರಿ ಇರಬೇಕು.
ಹೇಳ್ತಾರೆ. ನಾವು ಕಲಿತಂಥ ಶಾಲೆಗಳೆಲ್ಲ ಈಗ ಮುಚ್ಚಿ ಹೋಗಿದೆ. ಆ ಮುಚ್ಚಿ ಹೋದ ಕಾರಣ ಆ ಸರ್ಟಿಫಿಕೇಟ್ ನಮಗೆ ಕೊಡುವುದರ ಬಗ್ಗೆ ಅವರು ಗಮನ ಹರಿಸುವುದಿಲ್ಲ. ಅಂತ ಸರ್ಟಿಫಿಕೇಟ್ ಬಗ್ಗೆ ವಾದ ಮಾಡುವುದು ಸರಿಯಲ್ಲಂತ ನನ್ನ ಭಾವನೆ.
ಈಗ ಏನು ಹೇಳ್ತಾ ಇದ್ದೀರಿ? ಈ ಥರದ ಕಲಾವಿದರಿಗೆ ಬಹಳಷ್ಟು ಸಮಸ್ಯೆಗಳನ್ನು ನಾವು ನೋಡ್ತಾ ಇದ್ದೇವೆ. ಈ ಥರದ ಮೂಲ ಕಲಾವಿದರನ್ನ ಇವತ್ತು ಯಕ್ಷಗಾನಕ್ಕೆ ತಮ್ಮ ಪ್ರಾಣವನ್ನ ಯಕ್ಷಗಾನ ರಂಗಸ್ಥಳದಲ್ಲಿ ಬಿಟ್ಟಂತ ಕಲಾವಿದರನ್ನು ಸಹ ನಾವು ನೋಡಿದ್ದೇವೆ, ಕಾಣ್ತಾ ಇದ್ದೇವೆ. ಕಲಾವಿದ ಅಂತ ಹೇಳಿದ್ರೆ ಯಕ್ಷಗಾನದಲ್ಲಿ ಸಂಪೂರ್ಣವಾಗಿ ತಲ್ಲೀನರಾಗುವಂಥದ್ದು. ಸೊ ಇಂಥ ಕಲಾವಿದರಿಗೆ ಸಂರಕ್ಷಿಸಬೇಕಾದಂಥ ಕೆಲಸ ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ. ಸರ್ಕಾರದವರು ಮಾಸಾಸನವನ್ನು ನೀಡಬೇಕಾದ್ರೂ ಸಹ ಎಲ್ಲೋ ಕೆಲವೇ ಬೆರಳೆಣಿಕೆಯಷ್ಟು ಜನರನ್ನು ನಾವು ಗುರುತಿಸುವಂಥ ಕೆಲಸ ಆಗ್ತಾ ಇದೆ.
ಜನರಿಗೆ ಮಾತ್ರ.
ಹಾಗಾಗಿ ಇಂಥ ಕಲಾವಿದರನ್ನ ಗುರುತಿಸಿ ಪ್ರೋತ್ಸಾಹಿಸಬೇಕು ಅನ್ನುವಂಥದ್ದು ನಮ್ಮ ಒಂದು ಮೂಲ ಉದ್ದೇಶವಾಗಿದೆ. ಇದನ್ನು ನಾನಿವತ್ತು Bishma Patha ವೃತ್ತದ ಪರವಾಗಿ ಹಾಗೂ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ, ಜಾನಪದ ಪರಿಷತ್ತಿನ ಸದಸ್ಯನಾಗಿ ಸರ್ಕಾರಕ್ಕೆ ಒತ್ತಾಯವನ್ನು ಏರ್ತಾ ಇದ್ದೇನೆ.
ಯಕ್ಷಗಾನ ಕಲಾವಿದ ಹಾಗೂ ಯಕ್ಷಗಾನದ ಬಗ್ಗೆ ಹಲವು ವಿಷಯಗಳನ್ನು ತಿಳಿದುಕೊಳ್ಳಲು ಸಿಕ್ಕ ಅವಕಾಶವೇ ವಿಶೇಷ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ವರದ ಮೂಲದ ಮೇಲಿನ ಕವಲಗೋಡು ಗ್ರಾಮದ ವಸುಮತಿ ಮತ್ತು ಶ್ರೀ ರಾಘವೇಂದ್ರರವರ ಮನೆಯಲ್ಲಿ ಹರಕೆಯ ಬಯಲಾಟದೊಂದಿಗೆ ಶ್ರೀ ಕ್ಷೇತ್ರ ಮಾರಣಕಟ್ಟೆ ಮೇಳದವರಿಂದ ಮಾರಣಕಟ್ಟೆಯ ಕ್ಷೇತ್ರ ಮಹಾತ್ಮೆ ಎನ್ನುವ ಪೌರಾಣಿಕ ಹರಕೆ ಬಯಲಾಟವನ್ನು ನೋಡುವ ಸಲುವಾಗಿ ಹೋದಾಗ ನಾವು ಅವರೊಂದಿಗೆ ವಿಶೇಷವಾದ ಸಂದರ್ಶನವನ್ನು ಮಾಡಲು ಅನುಕೂಲವಾಯಿತು.
ನನ್ನ ಹೆಸರು ಆಲೂರು ಸುರೇಂದ್ರ.
ಒಂದು ನಿಮಿಷ. ಎಸ್.
ನನ್ನ ಹೆಸರು ಆಲೂರು ಸುರೇಂದ್ರ ಅಂತ. ಯಕ್ಷಗಾನವನ್ನೇ ವೃತ್ತಿ ಜೀವನವಾಗಿ ಬೆಳೆಸಿಕೊಂಡಿದ್ದೇನೆ. 50 ವರ್ಷದಿಂದ ಈ ಯಕ್ಷರಂಗದಲ್ಲಿ ನಾನಿದ್ದೇನೆ, ಮಾರಣಕಟ್ಟೆ ಎನ್ನುವಂತಹ ಮೇಳದಲ್ಲಿ. ಈ ಮೇಳ 3 ತಂಡಗಳಿದೆ. ಇದರಲ್ಲಿ ಸಾಧಾರಣ 150 ಜನ ಕಲಾವಿದರು, ಹಿಮ್ಮೇಳದವರು, ಕಾರ್ಮಿಕ ಸಿಬ್ಬಂದಿಯವರು ಇದ್ದಾರೆ.
ಒಂದು ಮೇಳದ.
ಇಂಥ ಸಿಬ್ಬಂದಿಯವರಿಗೆ ಸರ್ಕಾರದಿಂದ ಯಾವ ಸವಲತ್ತುಗಳೂ ಇಲ್ಲ, ಮಾಶಾಸನವೂ ಕೂಡ ಬರಲಿಲ್ಲ. ಆಮೇಲೆ ಸರ್ಕಾರದಿಂದ ಸಬ್ಸಿಡಿ ಯೋಜನೆಗಳು ಕೂಡ ನಮ್ಮ ಕಲಾವಿದರ ಮೇಲೆ ಇಲ್ಲ. ಆದರೆ ಕಲಾ ಜೀವನದಿಂದ ಬದುಕು ಬಹಳಷ್ಟು ಈಗ ಬೇಸರ ಪಡುವಂಥ ಸ್ಥಿತಿ ನಮ್ಮ ಪಾಲಿಗೆ ಬಂದಿದೆ.
ಎಸ್.
ಯಾಕಂತ ಹೇಳಿದರೆ ನಮ್ಮ ದೇಹದಲ್ಲಿ ಶಕ್ತಿ ಕಡಿಮೆ ಆಯಿತು, ಇನ್ನು ಕಲಾ ಪ್ರಚಾರ ಮಾಡುವುದಕ್ಕೆ ನಮ್ಮಿಂದ ಸಾಧ್ಯ ಆಗುವುದಿಲ್ಲ.
ಇಂತಹ ನಿವೃತ್ತಿ ಜೀವನದಲ್ಲಿಯೂ ಕುಳಿತುಕೊಂಡು ಎರಡು ಹೊತ್ತು ಊಟ ಮಾಡುವುದಕ್ಕೂ ನಮಗೆ ಕಷ್ಟ ಆಗಿದೆ. ಆದ್ದರಿಂದ ದಯವಿಟ್ಟು ಸರ್ಕಾರದವರು ಇದನ್ನು ಗಮನಿಸಿ ಯಕ್ಷಗಾನ ಕಲಾವಿದರಿಗೆ ಪ್ರತ್ಯೇಕವಾದಂಥ ಮಾಶಾಸನ ತಿಂಗಳಿಗೊಮ್ಮೆ ಕೊಡುವ ಹಾಗೆ ಭರವಸೆಯನ್ನು ನೀಡಬಹುದು ಅಂತ ನಾವು ಭಾವಿಸಿಕೊಂಡು ನನ್ನ ಈ ಮಾತನ್ನು ಮುಗಿಸ್ತೇನೆ.
ತಮ್ಮ ಹರಿಕೆಗಳನ್ನು ಅರ್ಪಿಸಿ ಅದು ಫಲವಾದಾಗ ಹರಿಕೆಯ ಬಯಲಾಟದೊಂದಿಗೆ ಯಕ್ಷಗಾನವನ್ನು ನಡೆಸುವವರ ಅನಿಸಿಕೆಗಳು ಹೀಗಿದೆ.
ಈ ಮೇಳದ ಯಕ್ಷಗಾನ 10 ವರ್ಷ ಆಯಿತು. ಕೊನೆಗೆ ನಮಗೆಲ್ಲ ಒಳ್ಳೆಯದಾಗಿ, ಮಕ್ಕಳಿಗೊಂದು ಒಳ್ಳೆಯ ಉದ್ಯೋಗ ಎಲ್ಲ ಆಗಿ, ಎಲ್ಲ ಒಳ್ಳೆಯದಾಗಿ ಒಂದು ಬೆಳಕಿನ ಸೇವೆ ಕೊಡ್ತೇನೆ ಯಕ್ಷಗಾನ ಹರಕೆ ಮಾಡಿದ್ದು.
ಎಲ್ಲಿಯ ಯಕ್ಷಗಾನ ಹಾಕ್ಸಿರೋದು ಹೇಳಿ? ಹಾಂ.
ಅದೇ ರೀತಿ ಬ್ರಹ್ಮಲಿಂಗ ನಮಗೆ ನಡೆಸ್ಕೊಟ್ಟಿದ್ದರಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇನ್ನು ಮುಂದೆ ಕೂಡ ನಮಗೆ ಬ್ರಹ್ಮಲಿಂಗ ಒಳ್ಳೇದು ಮಾಡ್ತಾರೆ ಅಂತ ನಂಬಿಕೆ.
ಮಾರಣಕಟ್ಟೆ ಅಂದರೆ ನಾವು ಸಣ್ಣಲ್ಲಿಂದ ನಂಬ್ದದ, ನಮ್ದು ಒಂಥರ ಮನೆ ದೇವ್ರು ಇದ್ದಂಗೆ. ಈ ಅಳಿ ಸಂತಾನ ಇದು ಮಕ್ಕಳ ಸಂತಾನ ಅಂತಾರಲ್ಲ, ನಾವು ಅಳಿ ಸಂತಾನ. ಹಂಗಾಗಿ ಅದು ಅಳಿ ಸಂತಾನ ಮೂಲನೇ ಬರುತ್ತದ. ಅದಕ್ಕಾಗಿ ನಾವು ತುಂಬ ಕಷ್ಟದಲ್ಲಿತ್ತು ಅವಾಗ. ಇದ್ದಾಗ ನನ್ನ ಕಷ್ಟ ಎಲ್ಲ ಪರಿಹಾರ ಮಾಡಿ ನನ್ನ ಮಕ್ಕಳಿಗೆ, ಮಗನಿಗೊಂದು ಉದ್ಯೋಗ ಆದರೆ, ನನ್ನ ಮಗನಿಗೊಂದು ಉದ್ಯೋಗ ಆದರೆ ನಾನೊಂದು ಬೆಳಕಿನ ಸೇವೆ ಕೊಡ್ತೀನಿ, ನಮ್ಮ ಭಾಳ ಬೆಳಕು ಮಾಡಿದರೆ ನಿಂಗೊಂದು ಬೆಳಕಿನ ಸೇವೆ ಕೊಡ್ತೀನಿ ಅಂತ ಹರಕೆ ಮಾಡಿದ್ದೆ. ಆವಾಗ ನನ್ನ ಮಗ 18 ವರ್ಷಕ್ಕೆ ಮಿಲಿಟ್ರಿಯಲ್ಲಿ ಆಯ್ಕೆ ಆದ. ಈಗ ಡಿಲ್ಲಿಯಲ್ಲಿ ಡ್ಯೂಟಿ ಮಾಡ್ತಾ ಇದ್ದಾನೆ ಆರ್ಮಿಯಲ್ಲಿ. ಅದಕ್ಕೆ ಆಟ ಆಡಿಸಿ ನಮ್ಮ ಭಾಳ ಬೆಳಕು ಮಾಡಿದ್ದ ಬ್ರಹ್ಮಲಿಂಗೇಶ್ವರ ಅಂತ.
ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಹಾಗೂ ಮಲೆನಾಡಿನ ಹಲವು ಭಾಗಗಳಲ್ಲಿ ಯಕ್ಷಗಾನ ಇದೆ ಎಂದರೆ ಸಾಕು, ಯಕ್ಷಗಾನ ಪ್ರಿಯರು ಬೆಳಗಿನ ತನಕ ಯಕ್ಷಗಾನವನ್ನು ನೋಡುವುದರಲ್ಲಿ ಎರಡು ಮಾತಿಲ್ಲ. ಆದರೆ ಯಕ್ಷಗಾನ ಕಲಾವಿದರ ಜೀವನ ನಿರ್ವಹಣೆ ಬಹಳ ಕಷ್ಟ. 6 ತಿಂಗಳು ಆಟ, ಮತ್ತಾರು ತಿಂಗಳು ಮನೆಯಲ್ಲಿ ಒದ್ದಾಟ ಎನ್ನುವ ರೀತಿಯಲ್ಲಿ ಆಗಿದೆ ಅವರ ಬಾಳು. ಮತ್ತೊಮ್ಮೆ ಸರ್ಕಾರಕ್ಕೆ ಭೀಷ್ಮಪದದಿಂದ ವಿಶೇಷವಾದ ಮನವಿ. ದಯವಿಟ್ಟು ಇಂತಹ ಯಕ್ಷಗಾನ ಕಲಾವಿದರನ್ನು, ಯಕ್ಷಗಾನವನ್ನು ಉಳಿಸೋಣ, ಬೆಳೆಸೋಣ.